ಛೇ, ಅಧಿಕಾರಕ್ಕಾಗಿ ಇಂಥ ಕೆಲಸ ಮಾಡ್ಬೇಕಾ? ಮೋದಿ ಮಾಡ್ತಿರೋದೇನು BJPಗರೇ? ಸಿದ್ದು ಬೆನ್ನಿಗೆ ನಿಂತಿದ್ದೇಕೆ ಖರ್ಗೆ ಲಾಡ್. bjp ನಾಯಕರು ಅಧಿಕಾರಕ್ಕಾಗಿ ಏನ್ ಬೇಕಾದ್ರೂ ಮಾಡ್ತಾರಾ? ಸುಳ್ಳು ಪುಳ್ಳು ಸುಖ ಸುಮ್ಮನೆ ಕಿತಾಪತಿ. ಇದೇ BJPಗರ ಜಾಯಮಾನವೇ. ಅಧಿಕಾರ ಹಿಡಿಯೋದಕ್ಕೆ ಎಂತ ಅಡ್ಡದಾರಿ ಬೇಕಾದ್ರೂ ಹಿಡಿತಾರ. congress ಸರ್ಕಾರವನ್ನ ಪ್ರಶ್ನಿಸುತ್ತಿರೋ ರಾಜ್ಯ bjp ನಾಯಕರಿಗೆ ಮೋದಿ ಮಾಡ್ತಾ ಇರೋದೇನು ಅನ್ನೋ ಪ್ರಜ್ಞೆ ಇಲ್ವಾ? ಸಿದ್ದು ಬೆನ್ನಿಗೆ ನಿಂತಿದ್ದಕ್ಕೆ ಸಚಿವರಾದ priyank kharge ಮತ್ತು santosh lad ಅಂತ್ರ. ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಡ್ರಾಮಾ, ಹೈ ಡ್ರಾಮಾ, ರಾಜ್ಯದಲ್ಲಿ ಹೈ ಡ್ರಾಮಾ ನಡೀತಾ ಇದೆ. bjp ನಾಯಕರು ತಮ್ಮ ರಾಜಕೀಯ ಬೇಳೆ ಬೇಯಿಸಿಕೊಳ್ಳೋದಕ್ಕೆ ಒಂದು ಸಮುದಾಯವನ್ನ ಸರ್ಕಾರದ ವಿರುದ್ಧ ಎತ್ತಿ ಕಟ್ಟುತ್ತಿದ್ದಾರೆ. ಅದರಲ್ಲೂ ಪಂಚಮಸಾಲಿ ಲಿಂಗಾಯತರನ್ನ 2Aಗೆ ಸೇರಿಸಬೇಕು ಅನ್ನೋ ಪ್ರತಿಭಟನೆಗೆ cm siddaramaiah ತಕ್ಕ ತಿರುಗೇಟನ್ನ ಕೊಟ್ಟಿದ್ದಾರೆ. ಪ್ರಜಾಪ್ರಭುತ್ವದಲ್ಲಿ ಹೋರಾಟ ಮಾಡೋದಕ್ಕೆ ಎಲ್ಲರಿಗೂ ಹಕ್ಕಿದೆ. ಆದ್ರೆ bjp ಅವರು ಪಂಚಮಸಾಲಿಗರಿಗೆ ಟೋಪಿ ಹಾಕಿದ್ದಾರೆ. ಇವರು 2A ಕೇಳಿದ್ದಾರೆ, ಅವರು 2D ಮಾಡಿದ್ದಾರೆ ಅಂತೇಳಿ ಕಿಡಿಕಾರಿದ್ದಾರೆ. ಇನ್ನ ಪ್ರಜಾಪ್ರಭುತ್ವದಲ್ಲಿ ಹೋರಾಟಕ್ಕೆ ನಮ್ಮ ತಕರಾರಿಲ್ಲ, ಸಂವಿಧಾನ ಪರವಾಗಿ ಹೋರಾಟ ಇರಬೇಕು. ಹೈಕೋರ್ಟ್ಗೆ ಅಪ್ಡೇಟ್ ಹಾಕಿದವರು ಯಾರು? ಇದೆಲ್ಲ ಮಾಡಿದ್ದು bjp ಸರ್ಕಾರದವರು. ಇದೇ ಸ್ವಾಮೀಜಿಗಳು ಇದ್ರಲ್ಲ, ರಸೂಲ್ ಎಂಬಾತ ಸುಪ್ರೀಂ ಕೋರ್ಟ್ಗೆ ಹೋದ್ರು. ಆಗಿನ ಅಡ್ವೊಕೇಟ್ ಜನರಲ್ ಇದರಲ್ಲಿ ಬದಲಾವಣೆ ಮಾಡಲ್ಲ ಅಂತ ಹೇಳಿದ್ರು. ಹೀಗಿದ್ರು ಟ್ರಾಕ್ಟರ್ ತಗೊಂಡ್ ಬಂದು ಹೋರಾಟ ಮಾಡ್ತೀವಿ ಅಂತ ಹೇಳುತ್ತಿದ್ದಾರೆ. ಆಗ ಕೋರ್ಟ್ ಶಾಂತಿಯುತವಾಗಿ ಪ್ರತಿಭಟನೆ ಮಾಡುವುದಕ್ಕೆ ಹೇಳಿತ್ತು. ಆದ್ರೂ ಕಾನೂನು ಕೈಗೆ ತೆಗೆದುಕೊಂಡ್ರು. ನಾನು 3 ಜನ ಮಂತ್ರಿಗಳನ್ನ ಕಳಿಸಿದ್ದೆ. ಮಂತ್ರಿಗಳು ಕರೆದಾಗ ಅವರು ಸಿಎಂಗೆ ಮಾತನಾಡಿಸುತ್ತೇವೆ ಎಂದ್ರು. ಆದ್ರೆ ನಾನು ಎಲ್ಲ ಕಡೆ ಹೋಗೋದಕ್ಕೆ ಆಗೋದಿಲ್ಲ. ಆದ್ರೂ ನಾನು ಅವರನ್ನ ಮಾತನಾಡಿಸಲು ಕರೆದ್ರು ಅವರು ಬರಲಿಲ್ಲ. ಆಗ ಸುವರ್ಣಸೌಧಕ್ಕೆ ನುಗ್ಗಲು ಯತ್ನ ಮಾಡಿದ್ರು, ಕಲ್ಲು ತೂರಾಟ ಮಾಡಿದ್ರು, ಪೊಲೀಸರಿಗೆ ಗಾಯ ಮಾಡಿದ್ರು. ನಮ್ಮ ಬಳಿ ಪ್ರೂಫ್ ಇವೆ, ಫೋಟೋ ಬೇಕಾದ್ರೂ ತೋರಿಸುತ್ತೇವೆ. ಕಾನೂನು ಕೈಗೆ ತೆಗೆದುಕೊಂಡ್ರೆ ನಮ್ಮ ಸರ್ಕಾರ ಸುಮ್ಮನಿರಲ್ಲ. ಶಾಂತಿಯುತವಾಗಿ ಹೋರಾಟ ಮಾಡಬೇಕು ಅಂತೇಳಿ cm siddaramaiah warning ಕೊಟ್ಟಿದ್ದಾರೆ. cm siddaramaiah ಹೇಳಿದ್ದು ನಿಜ ಅಲ್ವಾ? ಯಾರೇ ಆಗ್ಲಿ ಕಾನೂನು ಸುವ್ಯವಸ್ಥೆಗೆ ಭಂಗವನ್ನುಂಟು ಮಾಡಿದ್ರೆ ಅದನ್ನ ಸಹಿಸೋದಕ್ಕಾಗುತ್ತಾ? siddaramaiah ನವರ ನಿರ್ಧಾರ ಸರಿ ಇದೆ ಅನ್ನೋ ಮಾತುಗಳು ಸಾಮಾಜಿಕ ಜಾಲತಾಣಗಳಲ್ಲಿ ಕೇಳಿ ಬರ್ತಿವೆ. ಸಿದ್ದು ಪರ priyank kharge ಬ್ಯಾಟಿಂಗ್. ಪಂಚಮಸಾಲಿ ಮೀಸಲಾತಿ ವಿಚಾರದಲ್ಲಿ BJPಗರೇ ಗೊಂದಲ ಸೃಷ್ಟಿ ಮಾಡ್ತಿದ್ದಾರೆ. ಅದಕ್ಕೆ ಕಾನೂನು ಕಗ್ಗಂಟಿದೆ, ಅದು ಅವರಿಗೂ ಗೊತ್ತು. ಇವರು ಹಿಂದೆ ಮಾಡಿದ್ದು ಎಲ್ಲರಿಗೂ ಗೊತ್ತಿದೆ. ಕಾನೂನು ವಿಚಾರ ಕುರಿತಾಗಿ ಮಾತನಾಡಲು ಅವರು ಸಿದ್ಧರಿಲ್ಲ ಅಂತೇಳಿ ಸಚಿವ priyank kharge ಕಿಡಿಕಾರಿದ್ದಾರೆ. ಯತ್ನಾಳ್, ಚಕ್ರತೀರ್ಥ ಅವರು ಬಸವಣ್ಣ ಅವರ ಬಗ್ಗೆ ಅವಹೇಳನ ಮಾಡಿದ್ದಾರೆ. ಆ ವೇಳೆ ಯಾವೊಬ್ಬ bjp ನಾಯಕರು ವಿರೋಧಿಸಿಲ್ಲ. ಇಂಥವರು ನಿನ್ನೆ ಬಸವಣ್ಣನವರ ಬಗ್ಗೆ ಮಾತನಾಡ್ತಾರೆ ಅಂತೇಳಿ ವಾಗ್ದಾಳಿ ನಡೆಸಿದ್ದಾರೆ. ಬಸವಣ್ಣನವರ ಬಗ್ಗೆ ಮಾತನಾಡುವುದಕ್ಕೆ ಏನು ನೈತಿಕತೆ ಇದೆ? RSS ಬಗ್ಗೆ ಮಾತನಾಡಿದಾಗ ತಕ್ಷಣ ಗಲಾಟೆ ಮಾಡಿದ್ರು ಅಂತೇಳಿ ಸಚಿವ priyank kharge bjp ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
bjp ವಿರುದ್ಧ ಬೆಂಕಿ ಉಗುಳಿದ ಲಾಡ್. ಪಂಚಮಸಾಲಿಗರಿಗೆ ಸಾಂವಿಧಾನಿಕವಾಗಿ ಮೀಸಲಾತಿ ಕೊಡಲು ಬರಲ್ಲ ಅಂತೇಳಿ cm siddaramaiah ಹೇಳಿದ್ದಾರೆ. ಅದು ಸಂವಿಧಾನದಲ್ಲಿ ಅವಕಾಶ ಇಲ್ಲ ಅನ್ನೋ ಹೇಳಿಕೆ ಅದು ಸಮರ್ಪಕವಾದ ಉತ್ತರ ಅಂತೇಳಿ ಭಾವಿಸಿದ್ದೇನೆ. ಸಿಎಂ ಅವರೇ ಉತ್ತರ ಕೊಟ್ಟ ಬಳಿಕ ನಾವು ಏನ್ ಹೇಳ್ಬೇಕು? ಆರೋಪ ಮಾಡುವವರು ಆರೋಪ ಮಾಡ್ತಾರಷ್ಟೇ. ಅವರ ಕಾಲದಲ್ಲಿ ಯಾಕೆ ಮೀಸಲಾತಿ ಆಗಿಲ್ಲ ಅಂತೇಳಿ ಸಚಿವ santosh lad BJPಗರ ವಿರುದ್ಧ ಬೆಂಕಿಯುಗುಳಿದ್ದಾರೆ. 2D ಕೊಟ್ಟಿದ್ದು ಹೇಗೆ? ಮುಸ್ಲಿಮರ ಮೀಸಲಾತಿ ತೆಗೆದು ಪಂಚಮಸಾಲಿಗರಿಗೆ ಕೊಟ್ಟಿದ್ದಾರೆ. ಇವರೇನ್ ಹೆಚ್ಚಿಗೆ ಕೊಟ್ಟಿದ್ದಾರೆ? ಮೀಸಲಾತಿ ಕೊಡೋದು ಬಿಡೋದು ಸರ್ಕಾರ ತೀರ್ಮಾನ ಮಾಡುತ್ತೆ. ಕೇಂದ್ರದಲ್ಲಿ ಅವರದ್ದೇ ಸರ್ಕಾರವಿದೆ. ಹಿಂದೂಗಳಿಗೆ ವಿಶೇಷ ಅನುದಾನ ಕೊಡಬೇಕಿತ್ತು. ಕಳೆದ 11 ವರ್ಷದಿಂದ ಅಧಿಕಾರದಲ್ಲಿದ್ದಾರೆ. ನಾನು ನೀವು ಹಿಂದೂಗಳೇ, ಆದ್ರೆ ವಿಶೇಷ ಪ್ಯಾಕೇಜ್ ಯಾಕೆ ಕೊಟ್ಟಿಲ್ಲ ಅಂತೇಳಿ ಸಚಿವ santosh lad ಕೇಳಿದ್ದಾರೆ. ಅದಾನಿ ವಿಚಾರದಲ್ಲಿ ಚರ್ಚೆಗೆ ಅವಕಾಶ ಕೊಟ್ಟಿದ್ದೀರಾ? BJPಗರಿಗೆ ಕೇವಲ ರಾಜಕೀಯ ಬೇಕು, ನಮಗೆ ಅಭಿವೃದ್ಧಿ ಬೇಕು ಅಂತೇಳಿ ಸಚಿವ santosh lad ಹೇಳಿದ್ದಾರೆ. ಹೀಗೆ ಸುಳ್ಳು ಪೊಳ್ಳು ಮತ್ತು ಜನರನ್ನ ದಾರಿ ತಪ್ಪಿಸೋದ್ರಿಂದ ಅವರಿಗೆ ರಾಜಕೀಯ ಮೈಲೇಜ್ ಸಿಗಬಹುದೇ ವಿನಃ ಬೇರೇನೂ ಅಲ್ಲ. ಅವಿಶ್ವಾಸ ಮಂಡನೆ ಮಾಡಲು ಅವರ ಬಳಿ ಏನ್ ರೀಸನ್ ಇದೆ? ಯಾಕ್ ಮಾಡ್ತಾರೆ? ಯಾವಾಗ ಚರ್ಚೆಗೆ ಅವಕಾಶ ಕೊಟ್ಟಿಲ್ಲ ಹೇಳಿ? ವಕ್ಫ್, ಮೂಡ, ಮೆಡಿಕಲ್ ಎಲ್ಲ ವಿಚಾರದಲ್ಲಿ ಅವಕಾಶ ಕೊಟ್ಟಿದ್ದೇವೆ. ಕೇಂದ್ರದವರು ಅದಾನಿ ವಿಚಾರದಲ್ಲಿ ಚರ್ಚೆಗೆ ಅವಕಾಶ ಕೊಟ್ಟಿದ್ರಾ? ಕೇಳಿ BJP ಅವರನ್ನ ಯಾಕೆ ಅವಕಾಶ ಕೊಟ್ಟಿಲ್ಲ ಅಂತ. ಇದು ಇಂಪಾರ್ಟೆಂಟ್ ಅಲ್ವಾ? ಏಕಪಕ್ಷೀಯ ಅಂದ್ರೆ ಏನು? ಯಾವ ವಿಚಾರದಲ್ಲಿ ನಾವು ಚರ್ಚೆ ಮಾಡುತ್ತಿಲ್ಲ ಹೇಳಿ? ಅವರು ರಾಜಕೀಯ ಮಾಡೋದನ್ನ ಮೊದಲು ಬಿಡಬೇಕು ಅಂತೇಳಿ ಸಚಿವ santosh lad ಕಿಡಿಕಾರಿದ್ದಾರೆ. ಅದಾನಿಯನ್ನ ಉಳಿಸಲು ಒಂದು ದೇಶ ಒಂದು ಚುನಾವಣೆ. bjp ವಿರುದ್ಧ ರೊಚ್ಚಿಗೆದ್ದ ಸಚಿವ priyank kharge. ಉದ್ಯಮಿ ಗೌತಮ್ ಅದಾನಿಯವರನ್ನ ಉಳಿಸಲು ಒಂದು ದೇಶ ಒಂದು ಚುನಾವಣೆ ಜಾರಿಗೆ ತರಲು ಕೇಂದ್ರ ಸರ್ಕಾರ ಮುಂದಾಗಿದೆ ಅಂತೇಳಿ ಸಚಿವ priyank kharge ವಾಗ್ದಾಳಿ ನಡೆಸಿದ್ದಾರೆ. ಮಣಿಪುರ 20 ತಿಂಗಳಿಂದ ಒತ್ತಿ ಉರಿಯುತ್ತಿದೆ. ಇದರ ಬಗ್ಗೆ ಮಾತನಾಡೋಕೆ ಅವರಿಗೆ ಆಗ್ತಿಲ್ಲ. ರಾಷ್ಟ್ರದ ಆರ್ಥಿಕತೆ ಕುಸಿಯುತ್ತಿದೆ. ಅದಾನಿ ಪ್ರಕರಣದ ಬಗ್ಗೆ ಮಾತಿಗೆ ತಯಾರಿಲ್ಲ. ಜನರ ಗಮನ ಬೇರೆಡೆ ಸೆಳೆಯುವ ಪ್ರಯತ್ನ ಮಾಡ್ತಿದ್ದಾರೆ ಅಂತೇಳಿ ಸಚಿವ priyank kharge ಕಿಡಿಕಾರಿದ್ದಾರೆ. One nation one ಎಲೆಕ್ಷನ್ಗೆ ತಯಾರಿ ಬೇಕು. ಸಂವಿಧಾನದಲ್ಲಿ ಕೆಲವು ಬದಲಾವಣೆ ತರಬೇಕು. ತಾಂತ್ರಿಕವಾಗಿ ಇದಕ್ಕೆ ಸಿದ್ಧರಿದ್ದಾರಾ? ಇದೆಲ್ಲವೂ ಕೂಡ ಮಾಡಿ ಮಾಡ್ಬೇಕು. ರಾತ್ರಿ ವೇಳೆ modi ಕನಸು ಕಾಣ್ತಾರೆ, ಆ ಕನಸು ನನಸು ಮಾಡೋಕೆ ಸಚಿವರು ಹೊರಡ್ತಾರೆ ಅಂತೇಳಿ priyank kharge ಕಿಡಿಕಾರಿದ್ದಾರೆ. ಡಿಮಾನಿಟೈಸೇಷನ್ ರಾತ್ರೋರಾತ್ರಿ ಆಯ್ತು. ಕೊರೋನಾ ವೇಳೆ ಯಾವ ವಾಗ್ದಾನ ಮಾಡಿದ್ರು? ದೇಶದ ಆರ್ಥಿಕ ಪರಿಸ್ಥಿತಿ ಕೊರತೆ ಮುಚ್ಚಿ ಹಾಕೋಕೆ, ಅದಾನಿ ಹಗರಣ ಮುಚ್ಚಿ ಹಾಕಲು ಈ ಪ್ರಯತ್ನ ನಡೆಸಲಾಗ್ತಿದೆ ಅಂತೇಳಿ ವಾಗ್ದಾಳಿ ನಡೆಸಿದ್ದಾರೆ. ಹಾಗಾದ್ರೆ ಸಂಸತ್ನಲ್ಲಿ ಇಂಡಿಯಾ ಒಕ್ಕೂಟಕ್ಕೆ ಅದಾನಿ ವಿಚಾರದಲ್ಲಿ ಮಾತನಾಡೋದಕ್ಕೆ ಅದ್ಯಾಕೆ ಅವಕಾಶ ಮಾಡಿಕೊಡ್ತಿಲ್ಲ? ಪೂರ್ವ ತಯಾರಿ ಇಲ್ಲದೆ ದೇಶದ ಎಲ್ಲ ರಾಜ್ಯಗಳ ಒಪ್ಪಿಗೆ ಪಡೆಯದೆ ಒಂದು ದೇಶ ಒಂದು ಚುನಾವಣೆ ಕಾಯ್ದೆ ಜಾರಿಗೆ ತರೋಕೆ modi ಸರ್ಕಾರ ಯತ್ನಿಸುತ್ತಿರೋದೇಕೆ? ಇದಕ್ಕೆ ರಾಜ್ಯದ bjp ನಾಯಕರು ಬಸವಣ್ಣನ ರೀತಿ ತಲೆ ಅಲ್ಲಾಡಿಸುತ್ತಿರೋದು ಎಷ್ಟು ಸರಿ? ಸಂವಿಧಾನದಲ್ಲಿ ಮೀಸಲಾತಿ ಹಂಚಿಕೆಗೆ ಅವಕಾಶ ಇಲ್ಲದಿದ್ರೂ ಪಂಚಮಸಾಲಿಗರನ್ನ ಸರ್ಕಾರದ ವಿರುದ್ಧ ಎತ್ತಿ ಕಟ್ಟಿ ರಾಜಕೀಯ ಬೇಳೆ ಬೇಯಿಸಿಕೊಳ್ಳಲು bjp ನಾಯಕರು ಯತ್ನಿಸುತ್ತಿದ್ದಾರಾ?
cm siddaramaiah, ಸಚಿವರಾದ priyank kharge ಮತ್ತು santosh lad ಅವರ ಹೇಳಿಕೆಗಳ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.